ಇಲ್ಲಿ ಬಂದಂಥ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ನಮ್ಮ ಟೈಗರ್ ಸರ್ಗೂ, ಮಾಧ್ಯಮ ಮಿತ್ರ ಎಲ್ಲರಿಗೂ ನಮಸ್ಕಾರ ರೀ. ಸೊ ಜಾಂಟಿ ಸನ್ ಆಫ್ ಜಯರಾಜ್ ಒಳಗೆ ನಾನು ಸೆಕೆಂಡ್ ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿದ್ದೀನಿ ರೀ. ಸೊ ತುಂಬ ಚೆನ್ನಾಗೈತೆ ಕ್ಯಾರೆಕ್ಟ್ರು. ನನಗೆ ಈ ಶೂಟಿಂಗ್ ಮಾಡಬೇಕಾದ್ರೆ ನಂಗೆ ಅವಕಾಶ ಕೊಟ್ಟಂಥ ಆನಂದ್ ಸರ್ ಮತ್ತು ಕುಮಾರ್ ಸರ್ಗೆ thank you so much. Actually ನಾನು ಈ ಸ್ಟೋರಿ ಕೇಳಿದ್ಮೇಲೆ ರೌಡಿಸಮ್ ಐತಿಯಪ್ಪ, ಬ್ಯಾಡ, ನನಗೆ ಯಾಕೆ ಬೇಕು, ನಮ್ಮ ಊರು ಬಿಟ್ಟು ಬಂದೀನಿ, ಇದೆಲ್ಲ ನನಗೆ ಯಾಕೆ ಸವಾಸ ಬೇಕಂತ ಹೇಳಿ ಹೆದ್ರಿದೆ. ಬಟ್ ಸರ್ ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿದಾಗ ನಿಜವಾಗ್ಲೂ ಇಷ್ಟ ಆಯಿತು. ರೌಡಿಗಳಿಗೂ ಒಂದು ಮನಸ್ಸು ಇರ್ತೈತಿ ಪ್ರೀತಿ ಒಳಗಂತ ಗೊತ್ತಾಗಿದೆ ಈ ಪಿಕ್ಚರ್ದಾಗ ನಾ ಆ್ಯಕ್ಟ್ ಮಾಡಿದ್ರಿಂದ ರೀ. ಯಾಕಂದ್ರೆ ರೌಡಿಗಳು ನೋಡ್ತಾಗಲೇ ಖರಾಬ್ ಇರ್ತಾರೆ, ನಾವು ಇವರೇ ರೌಡಿಸಮ್ ಮಾಡ್ತಾರೆ, ಇನ್ನೇನು ಇವ್ರಿಗೆ ಪ್ರೀತಿ ಹೋಗ್ತೈತೆ ಅಂತ ಅನ್ಕೊಂಡಿದ್ದು ನಾನು. ಬಟ್ ನಿಜವಾಗ್ಲೂ ಈ ಕ್ಯಾರೆಕ್ಟರ್ದಾಗ ಗೊತ್ತಾಗಿದ್ದು ನನಗೆ ಪಕ್ಕ ಅನ್ನಾಹುತ್ ಪ್ರೀತಿ ಮಾಡಿದ್ರೆ ರೌಡಿಗಳಲ್ಲೂ ಒಂದು ಒಳ್ಳೆ ಮನಸ್ಸು ಇರ್ತೈತೆ ಅಂತ ಗೊತ್ತಾಯಿತು. ಸೊ ನನ್ನ ಕ್ಯಾರೆಕ್ಟರ್ ತುಂಬ ಚೆನ್ನಾಗೈತಿ. ಸೊ ಅಜಿತ್ ಸರ್ಗೂ thank you so much. ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ್ಯಕ್ಟಿಂಗ್ ಇದ್ರೊಳಗೆ. ಯಾಕಂದರೆ ಅವಾಗ ನಾವು ಇನ್ನೂ ಇಂಡಸ್ಟ್ರಿ ಕಾಲು ಇಟ್ಟವ್ರು, ಇವಾಗಲೂ ಏನು ದೊಡ್ಡ ಹೀರೋಯಿನ್ ಅಂತಲ್ಲ, ಈಗಲೂ ಇನ್ನೂ ಅಂಬೆಗಾಲು ಇಡ್ತಾ ಇರೋರೆ. ಬಟ್ ತುಂಬ ಸಪೋರ್ಟ್, ಯಾಕಂದ್ರೆ ನಮ್ಮ ಜೊತೆ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಸಪೋರ್ಟ್ ಮಾಡಿದಾಗ ನಾವು ಒಂದು ಮುಂದೆ ಕಲಿತಿರ್ತೀವಿ. ಸೊ ಕಲಿಕೆ ಅನ್ನೋದು ನಿರಂತರವಾಗಿರ್ತೈತಿ. So thank you, thank you sir. ಆಮೇಲೆ ಆನಂದ್ ಸರ್ಗೆ thank you, cinema Kitty sir thank you. So ನನಗೆ ಇವರು ಟೈಗರ್ ಸರ್ ಜೊತೆ ಕಾವ್ಯ ಅವರು ತಂಗಿ ತಂಗಿ ಅಂತ ಹಾಕ್ತಿರ್ತಾರೆ, ನಂಗೆ ಭಾಳ ಹೊಟ್ಟೆ ಉರಿತಿರ್ತೈತ್ರಿ. ನಾನು ಅವ್ರ ಜೊತೆ ಒಂದಿಲ್ಲ ಒಂದು ಸರ್ತಿ ಅವ್ರ ಪಿಕ್ಚರ್ದಾಗ ತಂಗಿ ಕ್ಯಾರೆಕ್ಟರ್ ಪಕ್ಕ ಮಾಡ್ತೀನಿ ಸರ್, ದಯವಿಟ್ಟು ಒಂದು ಅವಕಾಶ ಕೊಡ್ರಿ. ಯಾಕಂದ್ರೆ ಟೈಗರ್ ಸರ್ ದೊಡ್ಡ ಅಭಿಮಾನಿ ನಾನು, ಅವ್ರ ಜೊತೆ ಮಾಡೋದೆಲ್ಲ ನೋಡೋಕ್ಕಾಗಿಲ್ಲ. ಸೊ ನಿಮ್ಮ ಜೊತೆ ಒಂದು ಮೂವಿ ಮಾಡ್ಬೇಕಂತ ಆಸೆ ಐತಿ. ಸೊ ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಪಾಸಿಟಿವ್ ನೆಗೆಟಿವ್ ಗೊತ್ತಿಲ್ರಿ, ಅವನವ್ನು ಒಟ್ನಾಗ ನಮ್ಮ ಪಿಕ್ಚರ್ನ ಎಲ್ಲ ಕಡೆ ಪಬ್ಲಿಸಿಟಿ ಮಾಡೋ ಕೆಲಸ ನಿಮ್ದ್ರಿ, ಅದೇನು ಮಾಡ್ತಿರೋ ಗೊತ್ತಿಲ್ಲ, ನಿಮ್ಮ ಮೇಲೆ ಐತಿ, ದಯವಿಟ್ಟು ಮಾಡಿ. ಯಾಕಂದ್ರೆ ನಮ್ಮ ಆನಂದ್ ಸರು ಭಾಳ ಕಷ್ಟಪಟ್ಟಾರ, ಅವ್ರ ಡೈರೆಕ್ಷನ್ ತುಂಬ ಚೆನ್ನಾಗೈತ್ರಿ. ಬಟ್ ಅವ್ರಿಗೆ ಇನ್ನೂ ಅವಕಾಶ ಸಿಗ್ಬೇಕಂದ್ರೆ ನಮ್ಮ ಮೂವಿ 100 ಡೇಸ್ಗಿನ್ನ ಜಾಸ್ತಿ ಓಡಬೇಕು, ಆವಾಗಲೇ ನಮಗೆ ಅವಕಾಶಗಳು ಸಿಗ್ತಾವ. ಹಾಗೆ ಪ್ರೊಡ್ಯೂಸರ್ಸ್ ಅವ್ರು ಕೂಡ ಸ್ವಲ್ಪ ಲೇಟ್ ಮಾಡ್ಯಾರ, ಕಡೆ ಕೊಡು ರೊಕ್ಕ ಎಲ್ಲ ಕೊಟ್ಟು ಮುಡ್ಸ್ಯಾರ. ಸೊ ಅವ್ರಿಗೂ ಕೂಡ ವಾಪಸ್ ರೊಕ್ಕ ಬರಲಿ, ಅವ್ರಿಗೂ ಚಲೋ ಆಗಲಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತೀನಿ. Thank you so much ರೀ. ಏನು ಬಾಕಿ ಇಲ್ಲ, ನಮ್ಮ ಕೈಯಾಗ ಗೊತ್ತಲ್ರಿ, ಉತ್ತರ ಕರ್ನಾಟಕ ಮಂದಿ ಒಂದ್ಸತಿ ಕೈಯಾಗ ಮೈಕ್ ಸಿಗ್ತಾರೆ ನಾನ್ ಸ್ಟಾಪ್ ಹೋಗ್ತಾನೆ ಇರ್ತೀವಿ. ಸೊ ಇನ್ನೂ ಭಾಳ ಮಂದಿ ಮಾತಾಡೋರು ಇದಾರೆ. ಸೊ ಇಷ್ಟು ದೊಡ್ಡ ವ್ಯಕ್ತಿಗಳು ಕುಂತಾರ, ನಮ್ಗೆ ಅವ್ರ ಜೊತೆ ಫೋಟೋ ತಗೋಬೇಕಿಲ್ಲ, ಲಘು ಓಡಿ ಹೋಗ್ತಾರ. ಸೊ ಅದಕ್ಕೆ ಲಘುನ ಮಾತು ಮುಗಿಸ್ತೀವಿ ರೀ.
ನಾನು ಉತ್ತರ ಕನ್ನಡದವ, ಬಟ್ ನಿನ್ನಷ್ಟು ಸ್ಪೀಡ್ ಮಾತಾಡೋದಿಲ್ಲ ಸರ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಚಿನ್ ಪುರೋಹಿತ್. ಈ ಸಿನಿಮಾದಲ್ಲಿ ಕುಂಟ ಅನ್ನೋ ಒಂದು ಕ್ಯಾರೆಕ್ಟ್ರು. ಕುಂಟ ಮೊದಲಿಂದ ಇರಲ್ಲ, ಅದು ಯಾಕೆ ಕುಂಟ ಆಗ್ತೀನಿ ಅನ್ನೋದೊಂದು ಅದ್ರಲ್ಲಿ ಕಥೆಯಲ್ಲಿದೆ. ಬಟ್ ಫಸ್ಟ್ ಆಫ್ ಆಲ್ ನಮ್ಮ ಡೈರೆಕ್ಟ್ರಿಗೆ thanks ಹೇಳ್ತೀನಿ. ಯಾಕಂದರೆ ಈ ಒಂದು ಕ್ಯಾರೆಕ್ಟರ್ ನನಗೆ ಯಾವಾಗಲೂ ಸಾಫ್ಟ್ ಕ್ಯಾರೆಕ್ಟರ್ ಮಾಡ್ತಾ ಇರ್ತಿದ್ದೆ. ಬಟ್ ಇದು ನನಗೆ ಈ ಥರ ಒಂದು ಕ್ಯಾರೆಕ್ಟರ್ ಮಾಡಬೇಕಂತ ಆಸೆ ಇದ್ದಾಗ ಒಂದು ಒಳ್ಳೆಯ ಅಪರ್ಚುನಿಟಿ ಸಿಕ್ತು. ಹಾಗೆ ನಮ್ಮ ಪ್ರೊಡ್ಯೂಸರ್ ಸುಗುರ್ ಕುಮಾರ್ ಅವರು ನನ್ನ ಫಸ್ಟ್ ಸಿನಿಮಾದಿಂದ, ಸ್ಟೂಡೆಂಟ್ಸ್ ಸಿನಿಮಾದಿಂದನೇ ನನಗೆ ಸಪೋರ್ಟ್ ಮಾಡ್ಕೊಂಬಂದಿದ್ದಾರೆ, ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ. ರಿಯಲಿ ನಾನು ಲಕ್ಕಿ ಅನಿಸುತ್ತೆ ಆ ವಿಷಯದಲ್ಲಿ. ಆಮೇಲೆ ನಮ್ಮ ಅಜಿತ್ ಜಿ ತುಂಬ ನನಗೆ ಸಪೋರ್ಟಿವ್ ಆಗಿ, ಈವನ್ ಪರ್ಫಾರ್ಮೆನ್ಸಲ್ಲೂ ತುಂಬ ಡಿಸ್ಕಸ್ ಮಾಡಿಕೊಂಡು ತುಂಬ ನ್ಯಾಚುರಲ್ ಆಗಿ ತರಕ್ಕೆ ಅವರು ಸಪೋರ್ಟ್ ಮಾಡಿದರು. Thank you sir. And Vinod sir, ನೀವು ಬಂದಿದ್ದಕ್ಕೆ ತುಂಬ thanks ಈ ಒಂದು ಟೈಮ್ ಕೊಟ್ಟಿದ್ದಕ್ಕೆ. ಆಮೇಲೆ ಕಿಟ್ಟಿ ಸರ್, ನೀವು ಆ್ಯಕ್ಚುಲಿ ಇವರು ಒಂದು ಗಾಡ್ ಫಾದರ್ ಅಂತೀನಿ. ಯಾಕಂದರೆ ಬಹುಪರಾಕ್ ಸಿನಿಮಾದಲ್ಲಿ ಒಂದು ಕ್ಯಾಮ್ರಾ ಸ್ಟಂಟಾಗಿ ಕೆಲಸ ಮಾಡಿದವನು. ಆವಾಗ ಇವ್ರು ನೋಡಿ ಎಷ್ಟೋ ಕಲ್ತಿದ್ದೀನಿ. ಇವತ್ತು ಆ್ಯಕ್ಟರ್ ಆಗಿರ್ಬೋದು.
<laughs> ಆ್ಯಕ್ಚುಲಿ ಹುಡುಗರು ಸಿನಿಮಾ ಇವಾಗ ಕುಂಟ ಅಂತ ಕ್ಯಾರೆಕ್ಟರ್ ಬಂದಮೇಲೆ ನನ್ನ ಫುಲ್ ಈಗ ಒಂದು ರೋಲ್ ಮಾಡಲ್ ತೊಗೊಳ್ತೀವಿ ಯಾವುದೇ ಒಂದು ಆ್ಯಕ್ಟರ್ದು ನಾವು ಏನೇ ಒಂದು ಪರ್ಫಾರ್ಮ್ ಮಾಡಬೇಕಾದ್ರೆ. ಸೊ ಕಿಟ್ಟಿ ಸರ್ನ ತುಂಬ ಫಾಲೋ ಮಾಡಿದ್ದೀನಿ, ಈಗ ಡೈರೆಕ್ಟಾಗಿ ಸಿಕ್ಕಿದ್ರೆ ಹೇಳ್ಬಿಟ್ಟೆ. So thank you sir. So ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ ಈ ತಂಡದ ಮೇಲೆ. Thank you.
Thank you ಎಲ್ಲರಿಗೂ.